ನಾವೀಗ ಸಿಗಂದೂರಿಗೆ ಬ್ರಿಡ್ಜ್ ಮ್ಯಾಗ ಹಾಶ್ ಹೊಂಟೇವ್ ನೋಡ್ರಿಪ್ಪ. ಇಲ್ಲಿ ಮಸ್ತ್ ಐತಿ ಬ್ರಿಡ್ಜ್. ನಾವಂಕರು ನೋಡಿದ್ವಿ, ನಿಮ್ಗೂ ತೋರಿಸ್ತೀನಿ ನೋಡ್ರಿಪ್ಪ. ಮಸ್ತ್ ಐತಿ ವ್ಯೂ ಅಂಕರು ನೋಡ್ಕೊರಿ, ಬೆಂಕಿ ವ್ಯೂ ಅವನವ್ನ ಮಸ್ತ್ ಐತಿ ನೋಡ್ರಿಪ್ಪ. ನಾವೀಗ ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದೇವಾಲಯದ ಮುಂದೆ ನಿಂತೇವ್ ನೋಡ್ರಿಪ್ಪ. ಬರ್ರಿ ಒಳಗ್ ಹೋಗೋಣಂತ, ಹೋಗಿ ಅಮ್ಮನವರ ದರ್ಶನ ಪಡ್ಕೊಂಡ್ ಬರೋಣಂತ ಬರ್ರಿ. ಜಯ ನೋಡ್ರಿ. ಇಲ್ಲಿ ರೋಡ್ದಾಗ ಗಾಡಿ ಅಂದ್ರ ಲಾರಿ ಯಾವ ಪಟ್ಟಿ ಪಲ್ಟಿ ಹೊಡೆದ್ ಬಿದ್ದತಿ, ಎಲ್ಲಾ ಸಾಮಾನ್ ಬಿದ್ದ್ಬಿಟ್ಟ ನೋಡ್ರಿಪ್ಪ ಕೆಳಗ. ಯಾವ ಪಟ್ಟಿ ರ್ಯಾಶ್ ಹೊಡೆದಿರ್ಬೋದು ಅದು ಗಾಡಿ.
ನಾವು ಸಹಸ್ರಲಿಂಗ ನೋಡಾಕ್ ಬಂದೇವಿ ನೋಡ್ರಿ. ಇಲ್ಲೆಲ್ಲ ಕಾಣ್ತಿರ್ಬೋದು ಶಿವಲಿಂಗ ಹೆಂಗ ಅದಾವ ಅಂತೇಳಿ. ಪೂರ್ತಿ ಶಿವಲಿಂಗ ಅದಾವ ಅಲ್ಲಿ. ಅಲ್ಲಿಂದ ಹಿಡಿದು ಪೂರ್ತಿ ಅದಾವ. ಇದು ಯಾವ ನದಿಲಿ ಅದ?
ಶಾಲ್ಮಲಾ ನದಿ.
ನಮಸ್ಕಾರ ರೀ ಪಾಲಾ ಕರ್ನಾಟಕ ಮಂದಿಗೆ, ಹೆಂಗದ್ರಿ ಎಲ್ಲಾರು? ನಾವಿವತ್ತ ಟ್ರಿಪ್ಪಿಗೆ ಹೊಂಟೇವಿ ನೋಡ್ರಿಪ್ಪ. ಮತ್ತೆ ಟ್ರಿಪ್ಪಿಗೆ ಹೊಂಟೇವಿ. ಈ ಸಲ ಸಿಗಂದೂರಿಗೆ ಹೊಂಟೇವಿ ನೋಡ್ರಿಪ್ಪ. ಕಾರ್ ವಾಷಿಂಗ್ ಮಾಡಕ್ ಬಂದೇವಿ ನೋಡ್ರಿ. ಇದು ನಮ್ಮ ಕಾರ್, ನಾವು ಹೊಂಟಿದ್ ಕಾರ್ ಇದು ನೋಡ್ರಿ. ವಾಷಿಂಗ್ ಮಾಡ್ಸಕ್ ಬಂದೇವಿ. ನಮ್ಮ ಫ್ರೆಂಡ್ ಎಲ್ಲಾರು ಸೇರಿ ಹೊಂಟೇವಿ. ಬರ್ರಿ ಸಿಗಂದೂರಿಗೆ ಹೋಗೋಣಂತ. ಫುಲ್ ವ್ಲಾಗ್ ಫುಲ್ ತೋರಿಸ್ತೇನೆ ನಿಮಗೆ, ಹೆಂಗ ಆಕೈತಿ ಹೆಂಗ ಎಲ್ಲಾ ತೋರಿಸ್ತೇನೆ ಅಂತ. ಬರ್ರಿ ಹೋಗೋಣ ಅಂತ.
ಸೊ ಅಣ್ಣ ಕಾರ್ ವಾಷಿಂಗ್ ಸ್ಟಾರ್ಟ್ ಮಾಡಿದ ನೋಡ್ರಿಪ್ಪ. ಫುಲ್ ಮಿಷನ್ ಗಿಷನ್ ಹಿಡಾತಾನ ಈಗ. ಬರೋಬ್ಬರಿ ಟೈರ್ ತೊಳ್ಯಾತನ. ನಮ್ಮ ದೋಸ್ತ ಟೈರ್ ಒಂದ್ ಸ್ವಲ್ಪ ಜಾಸ್ತಿ ನೀರ್ ಇಡ ಅಂತ ಹೇಳಿದ, ಅದಕ್ಕ ಫುಲ್ ಟೈರ್ ತೊಳ್ಯಾತನ ನೋಡ್ರಿಪ್ಪ. ನಮ್ಮ ದೋಸ್ತ ಗೊತ್ತಿದ್ದ ಅಂಗಡಿ ಇದು, ಅದಕ್ಕ ಮಸ್ತಾಗಿ ನಾವು ರೆಡಿ ಮಾಡ್ಸ್ಕೊಳತ್ತೇವೆ ಗಾಡಿನ. ನೋಡ್ಕೊಂಡ್ ಬರೋಣ ಬರ್ರಿ.
ನೀರೆಲ್ಲ ಸಿಡಾತಾವ ಈ ಕಡೆ, ಅದಕ್ಕೆ ಈ ಕಡೆ ದೂರ ಬಂದೆ ನಾನು. ಸ್ಟಾರ್ಟ್ ಆಗೈತೆ ನೋಡ್ರಿ ಈಗ ವಾಷಿಂಗ್ ಮಾಡತ್ತಾರ. ವಾಷಿಂಗ್ ಮಾಡಿಂದ ನೆಕ್ಸ್ಟ್ ಹೋಗ್ತೇವೆ ಟ್ರಿಪ್ಪಿಗೆ ನಾವು. ಯಾಕಂದ್ರೆ ಗಾಡಿ ಒಂದ್ ಸ್ವಲ್ಪ ನೀಟ್ ಕಾಣ್ಲಿ, ಸ್ವಚ್ಛ ಕಾಣ್ಲಿ ಅಂತೇಳಿ ಮಾಡ್ಸಾತೇವೆ ವಾಷಿಂಗ್. ಬರ್ರಿ ನಾ ವಾಷಿಂಗ್ ಮಾಡ್ಸೋಣ ಅಂತ, ಮಾಡಿಸಿ ಹೋಗೋಣ ಅಂತ. ಮುಗೀತ್ರಿ ಈಗ. ಸಾತಾರ ನೋಡ್ರಿ, ಕ್ಲೀನಿಂಗ್ ಮಾಡತ್ತಾರ ಗಾಡಿ ಎಲ್ಲ. ಕಿಚ್ಚ ಗಿಲಿ ಗಿಲಿ ಹೊಂಟ್ ಬಿಡ್ತೇವೆ ಈಗ. ವಾಷಿಂಗ್ ಒಂದ್ ಮುಗೀತಂದ್ರ ಬಡ ಬಡ ಹೋಗುದು. ಹೆಂಗ ಕಾಣತೈತ್ರಿ ಗಾಡಿ? ಮಸ್ತ್ ಕಾಣತೈತಿಲ್ಲ? ಮತ್ತೆ ಎಲ್ಲಾ ಗಿಚ್ಚು ವರ್ಷ ಆತು, ವರ್ಷಿದ್ವಿ, ವರ್ಷ ಹೊಂಟೇವಿ ನೋಡ್ರಿ. ಮತ್ತ್ ಹೊಂಟೆ ಬಿಡ್ತೇವೆ ಈಗ ಬಡ ಬಡ ವರ್ಷ ಹೊಂಟೆ. ಫುಲ್ ಗ್ಲಾಸ್ ವರ್ಷ ಆತು, ಪೂರ ವರ್ಷಂಗಿಲ್ಲ. ವರ್ಷ ಅರ್ಧಂಬರ್ಧ ವರ್ಷ ಹೊಂಟ್ ಬಿಡ್ತೇವೆ ನೋಡ್ರಿ. ಮುಗೀತ್ ನೋಡ್ರಿ ವಾಷಿಂಗ್. ಹೊಂಟ್ವಿ ಮನೆ ಕಡೆ. ನಮ್ ದೋಸ್ತ ಹೊಂಟೇವಿ ಸಿಗಂದೂರ್ ಕಡೆ ಹೊಂಟೇವಿ, ಮನೆ ಕಡೆ ಅಲ್ಲ. ಬರೀ ಮನೆ ಕಡೆ ಅಂದ್ರೆ ರೂಢ ಬಿಡೋದ್ ನೋಡ್ರಿ ಅದು. ಇಲ್ಲ, ಮನೆ ಕಡೆ ಹೊಂಟಿಲ್ಲ, ಸಿಗಂದೂರ್ ಕಡೆ ಹೊಂಟೇವಿ. ಬರ್ರಿ ನಾವು ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ. ತೋರಿಸ್ತೇವೆ ನಿಮ್ಗೆ ಹೆಂಗ್ ಇರ್ತದೆ ಅಂತೇಳಿ. ಡೋರ್ ಓಪನ್ ಆತ ನೋಡ್ರಿ. ಬರ್ರಿ ಹೋಗೋಣ ಅಂತ. ಜೈ.
ನಾವು ಕಾರ್ ವಾಷಿಂಗ್ ಮಾಡಿಸ್ಕೊಂಡವ್ರು ಡೈರೆಕ್ಟ್ ಹೊಸೂರು ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ ನೋಡ್ರಿಪ್ಪ. ಈಗ ಹೊಸೂರು ಕ್ರಾಸ್ ಕಡೆ ಹೋಗಿ ಒಳಗೆ ಹೊಳಬೇಕು. ಹೊಸೂರು ಕ್ರಾಸ್ ಒಳಗೆ ಹೊಳ್ಳಿಂದ ಅಲ್ಲಿ ಡೈರೆಕ್ಟ್ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡವ್ರ ಡೈರೆಕ್ಟ್ ಯಲ್ಲಾಪುರಕ್ಕೆ ಹೋಗ್ತೇವೆ ನೋಡ್ರಿಪ್ಪ. ಯಲ್ಲಾಪುರದಿಂದ ನಾವು ಮತ್ತೆ ಶಿರ್ಸಿಗೆ ಹೋಕ್ಕೇವಿ. ಶಿರ್ಸಿಂದ ಮತ್ತು ಸಾಗರ, ಹಂಗ ಸಾಗರದಿಂದ ನಮ್ಮ ಸಿಗಂದೂರು ಚೌಡೇಶ್ವರಿ ಅಮ್ಮಗ ನಮಸ್ಕಾರ ಮಾಡ್ಕೊಂಡವ್ರ ಬ್ರಿಡ್ಜ್ ನೋಡ್ಕೊಂಡವ್ರ ಬಂದ್ಬಿಡ್ತೇವೆ ನೋಡ್ರಿಪ್ಪ. ಹೊಳ್ಳಿ ನಮ್ಮ ಹುಬ್ಬಳ್ಳಿ ಕಡೆ ಎಷ್ಟೊತ್ತಾಕತ್ ನಮಗೂ ಗೊತ್ತಿಲ್ಲ, ಒಟ್ಟ ಹೊಂಟೇವ್ ನೋಡ್ರಿಪ್ಪ. ನಾನು ನಮ್ಮ ದೋಸ್ತ್ ಇಬ್ರ ಅದ ಒಂದ್ ಗಾಡಿ ಒಳಗ. ಬರ್ರಿ ಹೋಗೋಣ ಅಂತ ಜೈ. ಈಗ ನಾವು ಹೊಸೂರು ಕ್ರಾಸ್ ಕಡೆ ಹೊಳ್ಳಿದ್ವಿ ನೋಡ್ರಿಪ್ಪ. ಬಂದ್ವಿ ನೋಡ್ರಿ. ಇಲ್ಲಿ ಮ್ಯಾಲ ಬ್ರಿಡ್ಜ್ ಕಟ್ಟಾತಾರ. ಹುಬ್ಬಳ್ಳಿ ಒಳಗ ಒಂದು ಬ್ರಿಡ್ಜ್ ಕಟ್ಟಾತಾರಪ್ಪ, ತಯಾರು ಮಾಡತ್ತಾರ. ಎಲ್ಲಾ ಪೂರ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಇಂದ ಹಂಗ ಆ ಕಡೆ ಸುತ್ತ ಹೊಡ್ದೋಕತ್ತದ.
ಧೂಳ ತೋರಿಸ್ ನೋಡ್ರಿ, ಯಾವ ಪಟ್ಟಿ ಧೂಳು ಬರಾದ ಅಂತ ತೋರಿಸ್ ನಿಮಗೆ. ನೋಡ್ರಿ, ನೋಡ್ಕೋರಿ. ಫುಲ್ ಧೂಳು ಧೂಳು ಕೂಡ್ಬಿಟ್ಟೈತಿ ಎಲ್ಲ ಕಾಣ್ತಿರ್ಬೋದು. ಬರೋಬ್ಬರಿ ಧೂಳು.
ಬರೋಬ್ಬರಿ ಧೂಳ ಐತಿ.
ನಾವೀಗ ಹುಬ್ಬಳ್ಳಿ ಸಿಟಿ ದಾಟಿ ಬಂದ್ವಿ ನೋಡ್ರಿಪ್ಪ. ಈಗ ನಾವು ಬಂದಿದ್ದೀಗ ನಮ್ಮ ಸಿದ್ಧಾರೂಢಜ್ಜಾರ ಮಠದ ದ್ವಾರ ಬಾಗಿಲ ಮುಂದೆ ಬಂದ್ವಿ ನೋಡ್ರಿಪ್ಪ. ನೋಡ್ಕೋರಿ, ತೋರಿಸ್ತಾ ನೋಡ್ರಿ, ಇಲ್ಲೇ ಕಾಣ್ತಿರ್ಬೋದು ನಿಮಗೆ. ಮಠದ ದ್ವಾರ ಬಾಗಿಲ ಮುಂದೆ ನಿಂತೇವೆ ನಾವೀಗ. ಇಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗ್ತೀವಿ, ಜರ್ನಿ ಸ್ಟಾರ್ಟ್ ಮಾಡ್ತೇವೆ. ಯಾಕಂದ್ರೆ ನಮಗೆ ಈಗ ಆಲ್ರೆಡಿ ಲೇಟ್ ಆಗ್ಬಿಟ್ಟೈತಿ. ಯಾಕಂದ್ರೆ ಟೈಮ್ 12 ಗಂಟೆ ಆಗ್ಬಿಟ್ಟೈತಿ. ಅಷ್ಟರೊಳಗೆ ನಾವು ಮತ್ತೆ ಸಿಗಂದೂರಿಗೆ ಹೋಗೋದು ಹೊಳ್ಳಿ ಬರೋದು ಅಂದ್ರೆ ಲೇಟ್ ಆಗ್ಬಿಡ್ತೈತಿ. ಅದರ ಸಂಬಂಧ ನಾವು ಈಗ ಇಲ್ಲೇ ನಮಸ್ಕಾರ ಮಾಡ್ಕೊಂಡು, ಒಟ್ಟು ನಾವು ಯಾವಾಗ ಬಂದಿರ್ತೇವೆ ಅವಾಗ ಸಿದ್ಧಾರೂಢಜ್ಜಾರ ನಮಸ್ಕಾರ ಮಾಡ್ಕೊಂಡು ನಾವು ಮುಂದೆ ಕಾಲಿಡ್ತೇವೆ ನೋಡ್ರಿಪ್ಪ.
ನಮ್ಮ ಫ್ರೆಂಡ್ ಹೋಗ್ಯಾನ್ರಿ, ಇಳಿದು ಹೋಗ್ಯಾನ, ಅಲ್ಲಿ ಪೆಟ್ರೋಲ್ ಹಾಕ್ಸಕತ್ತಾನ, ನಾ ಇಲ್ಲಿ ಕುಂತಾನ ಆರಾಮ. ಬರ್ರಿ ನೋಡುವಂತ. ಈಗ ನಾವು ಬಾಡಿಗೆ ಹೊಡಿಬೇಕಂತ ಮಾಡಿ ಸೀಟ್ ಹಾಕ್ಸ್ಕೊಂಡು ಹೋಗ್ಬೇಕಂತ ಮಾಡಿ ಸೀಟ್ ಅಂದ್ರೆ ಒಂದ್ ನಾಲ್ಕೈದು ಮಂದಿ ಬಂದ್ರ ನಮಗೂ ಖರ್ಚಿಗೆ ಕರೆಕ್ಟ್ ಆಕೈತೆ ಅಂತ ಹೇಳಿ ನಿಂತೇವಿ. ನೋಡೋಣ ಏನಾಗತ್ತೆ ಅಂತ. ಅಲ್ಲಿ ಸೀಟ್ ನಾವು ಈಗ ಫಸ್ಟ್ ಟೈಮ್ ಅಲ್ಲ, ಅದ್ರ ಸಂಬಂಧ ಕೇಳಾಕ ಒಂಥರ ಮುಜುಗುರ್ ಮುಜುಗುರ ಆಕೈತಿ. ಅದ್ರ ಸಂಬಂಧ ಸೀಟ್ ಹಾಕೋಬೇಕಂತ ಮಾಡೀವಿ, ನೋಡ್ಬೋಣ. ಅಂದ್ರೆ ನಮ್ದು ಅರ್ಧ ಖರ್ಚು ಹೋಗ್ಬಿಡ್ತೈತೆ ಅವಾಗ. ಅದ್ರ ಸಂಬಂಧ ನೋಡೋಣ ಬರ್ರಿ. ನಾವು ಇಬ್ರ ಹೊಂಟೇವಿ, ಭಾಳ ಮಂದಿ ಇಲ್ಲ ಅದ್ರ ಸಂಬಂಧ.
ಯಾವ್ದ ಗಾಡಿ ಆದ್ರೂ ಮೇನ್ ಪೆಟ್ರೋಲ್ ಹಾಕ್ಸ್ಬೇಕು ನೋಡ್ರಿಪ್ಪ. ನಾವು ಹಾಕ್ಸಾತ ನಮ್ಮ ಗಾಡಿಗೆ ಪೆಟ್ರೋಲ್ ಹಾಕ್ಸಾತವಿ. ಇದು ಡೀಸೆಲ್ ಗಾಡಿ ಅಲ್ಲ, ಪೆಟ್ರೋಲ್ ಗಾಡಿ ರೀ. ಬರೋಬ್ಬರಿ ರೊಕ್ಕ ಹೊಕ್ಕತಿ ಇದಕ್ಕೆ. ಅದ್ರ ಸಂಬಂಧ ನಾವು ಏನಾರ ಬಾಡಿಗೆ ಗಿಡಿಗೆ ಹೊಡಿಬೇಕಂತ ಮಾಡೀವಿ. ನೋಡೋಣ ನಮ್ಮ ದೋಸ್ತ್ ಏನಂಗಂತ ನಂಗೆ ಕೇಳ್ಕೊಂತ ಹೋಗೋದೀಗ. ನೋಡ್ರಿ, ಪೆಟ್ರೋಲ್ ಹಾಕ್ಸಾತೇವೆ ನಾವು, ಎಷ್ಟು ಹಾಕ್ಸಾತ ಅಂತ ಕೇಳೋಂಬರ್ರಿ ನಮ್ಮ ದೋಸ್ತ್. ನಾವೀಗ ಬರೋಬ್ಬರಿ 2000 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ವಿ ನೋಡ್ರಿಪ್ಪ. 19 ಲೀಟರ್ ಪೆಟ್ರೋಲ್ ಬಂದೈತಿ ಈಗ ನೋಡ್ರಿ. ಈಗ ನಾವು ಹೊಕ್ಕವಿ. ನಮ್ಮ ದೋಸ್ತ್ ನೋಡ್ರಿ ಕ್ಯಾಶ್ ಕೊಡಾತನ, ಡೈರೆಕ್ಟ್ ಕ್ಯಾಶ್ ಕೊಟ್ಟ ರೆಸಿಪ್ಟ್ ಇಸ್ಕೊಂತಾನ.
1000 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ವಿ ನೋಡ್ರಿ ನಾವೀಗ ಹೋಗಿ ಬರಾಕ ಅಂತೇಳಿ. ಫುಲ್ ಟಾಕಿ 1 ಪಾಯಿಂಟ್ ತೋರ್ಸಾತೈತಿ ಈಗ ಅಲ್ಲ ನೋಡ್ರಿ, ಫುಲ್ ತುಂಬ ತೋರ್ಸಾತೈತಿ. ಸೊ ಹೊಂಟೆ ನೋಡ್ರಿ ಈಗ ನಾವು 2000 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟಿವಿ ಈಗ. ಬರ್ರಿ ಹೋಗುಣಂತ. ಹುಬ್ಳ್ಯಾಗ ಕನ್ಸ್ಟ್ರಕ್ಷನ್ ಯಾವ ಪಟ್ಟಿ ನಡೆಯತ್ತಾವ ಅಂತೇಳಿ ಫುಲ್ ರೋಡ್ ರೋಡ ಬ್ಲಾಕ್ ಮಾಡ್ಕೊಂಡ್ ಬಿಟ್ಟಾರ. ತೋರ್ಸ ನೋಡ್ರಿ. ನೋಡ್ರಲ್ಲ, ಫುಲ್ ಗಿಚ್ಚ ಹುಬ್ಳಿ ಫುಲ್ ಸ್ಮಾರ್ಟ್ ಸಿಟಿ ಮಾಡತ್ತಾರ ಈಗ ನಮ್ಮ ಹುಬ್ಬಳ್ಳಿನ. ಅದ್ರೊಳಗ ಧೂಳ ಒಂದ್ ಸ್ವಲ್ಪ ಜಾಸ್ತಿ ಐತಿ ನಮ್ಮ ಹುಬ್ಳ್ಯಾಗ. ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು ಯಾವ ಪಟ್ಟಿ ಧೂಳ ಅಡ್ಡಾಡತೈತಿ. ಎಲ್ಲಾರು ಹೋಗೋರು ಬರೋರು ಎಲ್ಲಾರು ಬರೀ ಮೂಗ್ ಹಿಂಗ್ ಹಿಡ್ಕೊಂತ ಅಡ್ಡಾಡೋದಾಗೈತಿ ನೋಡ್ರಿಪ್ಪ ನಮ್ಮ ಹುಬ್ಳ್ಯಾಗ. ಯಾಕಂದ್ರ ಒಂದ್ ಸ್ವಲ್ಪ ಆಮೇಲೆ ನಮ್ಮ ಚಲೋ ಆಗ್ಬೇಕಾದ್ರೆ ಒಂದ್ ಸ್ವಲ್ಪ ಕಷ್ಟ ಬಂದ ಬರ್ತಾವ. ನೋಡೋಣಂತ. ಮತ್ ಹೈವೇ ಮಾಡತ್ತಾರ, ಮೇಲಿಂದ ಬ್ರಿಡ್ಜ್ ಅದು ಎಲ್ಲಾ ಮಾಡತ್ತಾರ. ಎಲ್ಲಾ ಮುಗಿಸ್ತಾರ ನೋಡ್ರಿ. ಕಾರ್ ಹೋಗ್ಬಿಡುದು ಡೈರೆಕ್ಟ್. ಎಲ್ಲಾ ಗಾಡಿ ಎಲ್ಲಾ ಮ್ಯಾಲ ಮೇಲೆ ಅಡ್ಡಾಡ್ತಾವ ಟೆರಸ್ ಮೇಲೆ. ಅಲ್ಲಿ ಸೀದಾ ಅಕ್ಷರ ಬರ್ರಿ.
ಕಾರ್ ಇದ್ರ ಅಡ್ವಾಂಟೇಜ್ ಭಾಳ ನೋಡ್ರಿಪ್ಪ. ನಾವು ಆರಾಮ ಹಾಡು ಕೇಳ್ಕೊಂತ ಹೊಂಟೇವ್ರಿ. ಬೈಕ್ ಇತ್ತಂದ್ರೆ ಭಾಳ ಬ್ಯಾಸರ ಬಂದ್ಬಿಡ್ತೈತ್ರಿಪ್ಪ. ಅಲ್ಲಿ ಹಾಡು ಹಚ್ಚಕ್ಕೆ ಆಗಂಗಿಲ್ಲ, ಏನಿಲ್ಲ. ನಮಗೆ ನಾವೇ ಹಾಡು ಹೇಳ್ಕೊಂತ ನಮಗೆ ನಾವೇ ಎಂಟರ್ಟೈನ್ಮೆಂಟ್ ಮಾಡ್ಕೊಂತ ಹೋಗೋದಾಕೈತಿ. ಅದಕ್ಕೆ ಕಾರ್ ಇತ್ತಂದ್ರೆ ಭಾಳ ಬೆಸ್ಟ್ ನೋಡ್ರಿಪ್ಪ. ಟ್ರಿಪ್ಪಿಗೆ ಹೋಗೋ ಮುಂದೆ ಮಸ್ತ್ ಎಂಜಾಯ್ಮೆಂಟು ಆಕೈತಿ, ಹಂಗೆ ಆರಾಮ್ ಹೋಗ್ಬೋದು. ಆದ್ರೆ ಒಂದು ಸ್ವಲ್ಪ ಖರ್ಚು ಅಷ್ಟೇ ಹೆಚ್ಚಿಗೆ ಬರ್ತದೆ ಅನ್ನೋದೊಂದು ನೋಡ್ರಿ. ಬಿಟ್ರೆ ಎಲ್ಲ ಮಸ್ತ್ ಇರ್ತೈತಿ. ನೀವು ಒಳಗೆ ಕುತ್ಕೊಂಡು ಆರಾಮ್ ಹೋಗ್ಬೋದು. ಅಂತ ಬಿಸಿಲಾರ ಬರಲಿ, ಮಳಿಯಾರ ಬರಲಿ, ಚಳಿಯಾರ ಬರಲಿ, ಎಂತ ಬೇಕಂತಂದಿದ್ರು ಕಾರ್ ಅನ್ನೋದು ಮಸ್ತ್. ಹಂಗೆ ಮತ್ತು ಡ್ರೈವರು ಮಸ್ತ್ ಇರ್ಬೇಕ್ರಿ. ಮತ್ತು ಹೆಂಗಾರ ಹೋಗಿ ಹೆಟ್ಟಿಗಿಟ್ಟಿರ ಮತ್ತು ಭಾಳ ಕೆಟ್ಟಾಕೈತಿ. ಹಂಗೆ ನಾವು ಮಾತಾಡ್ಕೊಂತ ಮಾತಾಡ್ಕೊಂತ ಎಲ್ಲಿ ಬಂದು ಗೊತ್ತೈತೇನ್ರಿಪ್ಪ? ಕಾರ್ದಾಗ ಬಂದ್ರೆ ಹೆಂಗೆ ಬಂದ್ವಿ ಅನ್ನೋದು ಗೊತ್ತಾಗಂಗಿಲ್ಲ ನೋಡ್ರಿಪ್ಪ. ನಾವು ಮಾತಾಡ್ಕೊಂತ ಮಾತಾಡ್ಕೊಂತ ಕಲಘಟಗಿ ಬಂದ್ವಿ ನೋಡ್ರಿಪ್ಪ. ನಾವು ಆಲ್ರೆಡಿ ಕಲಘಟಗಿ ಬಂದೀವಿ. ಹಂಗೆ ನಾವು ಬಡ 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 ಹೊಂಟ್ಬಿಟ್ಟ ನೋಡ್ರಿಪ್ಪ ಗಾಡಿ ಒಳಗೆ ಹತ್ಕೊಂತ. ಕಾರ್ ಫುಲ್ ಸ್ಪೀಡ್ ಹೊಂಟೇವಿ ನಾವೀಗ. ಆದ್ರೆ ಕಾರ್ದಾಗ ಎಷ್ಟು ಸ್ಪೀಡ್ ಐತೆ ಅನ್ನೋದು ಗೊತ್ತಾಗತ್ತಿಲ್ಲ. ಹಂಗೆ ಫುಲ್ ಹೊಂಟು ಬಿಟ್ಟೈತೆ ಹಂಗೆ ಕಾರ್. ಆದ್ರೆ ಫೀಲ್ ಆಗೋದಿಲ್ಲ ರೀ. 100, 120, 130, 140, 160, 180ರ ಮಟ್ಟ ಹೋದ್ರು ಏನು ಫೀಲ್ ಆಗೋದಿಲ್ಲ. ಯಾಕಂತಂದ್ರೆ ಕಾರ್ ಇರ್ತೈತಲ್ಲ, ಕಾರ್ದಾಗ ಏನು ಗಾಳಿನೂ ಹತ್ತಂಗಿಲ್ಲ, ಏನಿಲ್ಲ ನಮ್ಗೆ. ನಾವು ಆರಾಮ್ ಹಾಡು ಕೇಳ್ಕೊಂತ ಹೊಂಟ್ಬಿಟ್ಟೆ ನೋಡ್ರಿಪ್ಪ. ಫುಲ್ ಎಂಟರ್ಟೈನ್ಮೆಂಟ್ ಐತಿ. ತೋರ್ಸ ನೋಡ್ರಿ ನಿಮಗೆ ಗಾಡಿ ಎಷ್ಟು ಸ್ಪೀಡ್ ಹೋಗೈತಿ ನೋಡ್ರಿ. ಆಲ್ರೆಡಿ 100, 110ರ ಮಟ್ಟ ಹೋಗೈತಿ. ಅಂದ್ರೂ ಗೊತ್ತಾಗತ್ತಿಲ್ಲ ಎಷ್ಟು ಹೊಂಟೈತಿ, ಎಷ್ಟು ಕಮ್ಮಿ ಹೊಂಟೈತಲ್ಲ ಅನ್ಸತ್ತಿ ನೋಡ್ರಿ ಬರೀ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ.
ನಮ್ಮ ದೋಸ್ತಗೆ ಇಂಥ ಜನಪದ ಹಾಡು ಅಂದ್ರೆ ಭಾಳ ಇಷ್ಟ ನೋಡ್ರಿಪ್ಪ. ಅವ ಹಚ್ಚಿದಕ್ಕೆ ನಾನು ಅವ್ನ ಜೊತೆ ಹಂಗೆ ಹಾಡು ಹೇಳತ್ತೇನ್ರಿಪ್ಪ. ಹಂಗೆ ಅರ್ಧಂಬರ್ಧ ಹಾಡು ಹೇಳ್ಕೊಂತ ಹೊಂಟೆ. ನಾವು ಈಗ ಪೂರ್ತಿ ಅಂಕರು ಹಾಡಕ್ಕೆ ಬರೋಂಗಿಲ್ಲ, ಅದ್ರ ಸಂಬಂಧ ಬರೋಬ್ಬರಿ ಒಂದು ಸ್ವಲ್ಪ ಎಷ್ಟು ಬರ್ತದಷ್ಟು ಹಾಡು ಹೇಳ್ಕೊಂತ ಹೊಂಟೆ ನೋಡ್ರಿಪ್ಪ. ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಂತ ಹೊಂಟೇವಿ ಈಗ. ಹಾಡು ಅಂಕರು ಕೇಳ್ಕೊಂಡ್ರಿ ನೀವು ಹಂಗೆ ಎಂತ ಬೇಕಂತ ಹಾಡು ಹಚ್ಚೋದ್ರಿ ಹಂಗೆ ಒಟ್ಟೆ ಜನಪದನ ಹಚ್ಚೋದು, ತತ್ತಾಗ ಹಚ್ಚೋದು ನೋಡ್ರಿ. ರೋಡ್ ಫುಲ್ ಖಾಲಿ ಖಾಲಿ ಐತಿ, ನಮ್ಗೆ ಹಂಗಂತನ ಹೇಳಿ ಮಾಡಿಸ್ದಂಗೆ ಆಗೈತಿ. ಹೊಂಟೇವ್ ನೋಡ್ರಿಪ್ಪ ನಾವೀಗ. ಯಲ್ಲಾಪುರಕ್ಕೆ ಹೋಗಲ್ ರೋಡ್ದಾಗ ಬರೀ ಕಾಡು ಕಾಡ್ನಂಗೆ ಇರ್ತೈತೆ ನೋಡ್ರಿಪ್ಪ. ಫುಲ್ ಆ ಕಡೆ ಈ ಕಡೆ ಬರೀ ಗಿಡ ಮರನ ತುಂಬಿಟ್ಟಾವ ನೋಡ್ರಿಲ್ಲ. ನಾವು ಹೆಂಗೆ 100, 120 ಸ್ಪೀಡ್ದಾಗ ಹೊಂಟೆ. ಫುಲ್ ಖಾಲಿ ರೋಡ್ ಐತಿ. ಖಾಲಿ ರೋಡ್ದಾಗ ನಾವು ಬರ್ರ ಹೊಂಟ್ಬಿಟ್ಟೆ ನೋಡ್ರಿಪ್ಪ. ಯಾಕಂದ್ರೆ ಲಘು ಮುಟ್ಬೇಕ್ರಿ ಸಿಗಂದೂರಿಗೆ, ಇಲ್ಲಾಂದ್ರೆ ಲೇಟ್ ಆತಂದ್ರೆ ಮತ್ತೆ ಅಲ್ಲಿ ದರ್ಶನ ಸಿಗುದಿಲ್ಲ. ಅದ್ರ ಸಂಬಂಧ ಬಡ ಬಡ ಹೊಂಟೆ ನಾವು ಈಗ ನೋಡ್ರಿ. ನಮ್ಮ ಫ್ರೆಂಡ್ ಅಂಕರು ಗಿಚ್ಚ ಗಿಚ್ಚ ಗಾಡಿ ಹೊಡ್ಯಾತನ ನೋಡ್ರಿಪ್ಪ. ಹಂಗೆ ನಂಬರ್ ಒನ್ ನಂಬರ್ ಒನ್ ಹೊಡ್ಯಾತನ ಹಂಗೆ ಇವಂಗ. ಅದಕ್ಕೆ ನಂಬರ್ ಒನ್ ಡ್ರೈವರ್ ಅಂತ ಹೇಳ್ಬೇಕು ನೋಡ್ರಿ. ನಂಬರ್ ಒನ್ ಡ್ರೈವರ್ ಇವ. ನಾವೀಗ ಕಿರುವತ್ತಿ ಕಡೆ ಅದ ನೋಡ್ರಿಪ್ಪ. ಯಾಕಂತಂದ್ರೆ ನಾವು ಯಲ್ಲಾಪುರ ಮ್ಯಾಗ ಹಾಸಿ ಹೊಂಟೇವಲ್ಲ, ಅದಕ್ಕೆ ಹೋಗೋ ರೋಡ್ದಾಗ, ಯಲ್ಲಾಪುರ ಹೋಗೋ ರೋಡ್ದಾಗ ಕಿರುವತ್ತಿ ಬರ್ತೈತಿ. ಇದು ಒಂದು ನಮ್ಮ ತವರ್ ಮನೆ ಆದಂಗೆ ಆಗ್ಬಿಟ್ಟತ್ ನೋಡ್ರಿಪ್ಪ ಕಿರುವತ್ತಿ ಯಲ್ಲಾಪುರ ಅನ್ನೋದು. ಯಾಕಂದ್ರೆ ನಾವು ಈಗ ಸತತವಾಗಿ 3 ಸಲ ಬಂದೇವು ನೋಡ್ರಿಪ್ಪ ಕಿರುವತ್ತಿಗೆ ಮತ್ತು ಯಲ್ಲಾಪುರಕ್ಕೆ. ಇವತ್ತು ಯಲ್ಲಾಪುರ ಮ್ಯಾಗ ಹಾಸಿ ಹೊಂಟೇವೆ ನಾವು. ಈಗ ಮೂರನೇ ಸಲ ನೋಡ್ರಿ ಇದು. ನಮ್ಮ ದೋಸ್ತ ಏನು ಜನಪದ ಬಿಡಂಗೆ ಕಾಣಂಗಿಲ್ರಿಪ್ಪ. ಇಡೀ ಟ್ರಿಪ್ ತುಂಬ ಬರೀ ಜನಪದ ಹಾಡ್ದಾಗ ಹೊಡಿತಾನ ಅನ್ಸತಿ ನೋಡ್ರಿ. ಈಗ ಹಂಗ ಬರೀ ಜನಪದನ ಹಾಡು ಹಚ್ಕೊಂತ ಹೊಂಟಾನ. ನಾವು ಅಂಕುರು ಈಗ ಆಲ್ರೆಡಿ ಕಿರುವತ್ತಿ ದಾಟಿ ಬಂದೇವಲ್ರಿ. ಇನ್ನು ಯಲ್ಲಾಪುರ ಸನಿಕ್ ಬಂದಂಗ ಆಗೈತೆ ನೋಡ್ರಿಪ್ಪ. ನಾವೀಗ ಯಲ್ಲಾಪುರದಾಗ ಹೋಗಿ ನಮ್ಮ ದೋಸ್ತ ಒಬ್ಬ ನಾಷ್ಟ ಮಾಡ್ಕೊಂಡಿಲ್ಲ, ನಾವೊಬ್ಬ ನಾಷ್ಟ ಮಾಡಿ ಬಂದಾನೆ ಅಲ್ಲಿ ಬರೋ ಮುಂದೆ. ಅದ್ರ ಸಂಬಂಧ ಹಾಡು ಹೇಳ್ಕೊಂತ ಹೊಂಟ ನಾವೀಗ. ಅಲ್ಲಿ ಯಲ್ಲಾಪುರದಾಗ ಇಳದ ಒಂದ್ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಮತ್ತೆ ಟ್ರಿಪ್ಪಿಗೆ ಹೋಗ್ತೇವೆ ನೋಡ್ರಿಪ್ಪ. ರೋಡ್ ನೋಡ್ತೀರೇನ್ರಿ, ನೋಡ್ಕೋರಿ. ಇಲ್ಲಿ ರೋಡ್ ಫುಲ್ ಖಾಲಿ ಖಾಲಿ ಐತಿ. ಒಂದ್ ಎರಡ್ ಮೂರ್ ಗಾಡಿ ಅಷ್ಟ ಹೊಂಟಾವ, ಅಡ್ಡಾಡತ್ತಾವ. ಹಂಗ ನಮ್ಮ ದೋಸ್ತ ಖಾಲಿ ರೋಡ್ ಐತಿ ಅಂತೇಳಿ ಫುಲ್ ಸ್ಪೀಡ್ ಹೊಂಟ್ ಬಿಟ್ಟಾನ ನೋಡ್ರಿಪ್ಪ. ಹಚ್ಚಿ ನಿಂತು ತುಳಿದು ಬಿಟ್ಟಾನ ಎಕ್ಸಿಲೇಟರ್ ಅನ್ನೋದು. ನೋಡ್ರಿ ಇಲ್ಲಿ ಹೆಂಗ್ ಸ್ಪೀಡ್ ಹೊಂಟಾನ.
ಯಲ್ಲಾಪುರಕ್ಕೆ ಬಂದಿ ನೋಡ್ರಿಪ್ಪ. ಬಂದ ಚಾ ಕುಡಿಯಾಕ ಹೊಂಟೇವಿ ಹೋಟೆಲ್ ಕಡೆ. ಬರ್ರಿ, ನಾ ಚಾ ಗೀ ಏನಾರ ಸ್ವಲ್ಪ ತಿನ್ಕೊಂತ ಹೋಗೋಣ ಸ್ನ್ಯಾಕ್ಸ್. ಹಾಲ ಎಷ್ಟು ಒಂದ್ ತಾಸ್ದಾಗ ಬಂದ್ವಿ ಅಲ್ಲಿ.
ಆದ್ರೂ ಕೂಡ ಭಾರಿ ಮಜಾ ಬಂತು. ಹಾ, ಒಂದ್ ತಾಸ್.
ಒಂದ್ ತಾಸ್ದಾಗ ಯಲ್ಲಾಪುರ ಅದ ನೋಡ್ರಿ.
ಒಂದ್ ತಾಸ್.
ಇನ್ನೂ ಲಗುನ ಬಂದ್ವಿ. ಬರ್ರಿ ಹೋಗೋಣ. ಭಾಳ ಲಘು ಬಂದ್ವಿ. ಬರ್ರ 140, 150 ಸ್ಪೀಡ್ದಾಗ ಬಂದ್ವಿ ನೋಡ್ರಿ. ಬಸ್ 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 ಯಾರ್ದ ಬಂದಿ ಗೊತ್ತಾಗಲ್ಲ.
ಅಂತೂ ನಾಷ್ಟ ಮಾಡಕ್ ಬಂದಿ ನೋಡ್ರಿಪ್ಪ. ನಮ್ಮ ದೋಸ್ತ ಬನ್ಸ್ ತಗೊಂಡಾನ, ನಾನು ಒಂದ್ ಸ್ವಲ್ಪ ಚಾ ತಗೊಂಡ ನೋಡ್ರಿಪ್ಪ. ಅವ್ನು ನಾಷ್ಟ ಮಾಡ್ಕೊಳತನ. ನಾ ನಾಷ್ಟ ಮಾಡಿ ಬಂದಿದ್ದಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಚಾ ಕುಡಿಯಾತನ ನೋಡ್ರಿಪ್ಪ. ಬರ್ರಿ ಚಾ ಕುಡ್ದು ಹೋಗುಣಂತ.
ಅಂಟಿ ನೋಡ್ರಿಪ್ಪ. ಮತ್ತೆ ಒಳ್ಳೆ ಚಾ ಇಷ್ಟ ಅನ್ಕೊಂತ ತಳ್ಳಿ ಬಿಡು ನೀವು ಹೋಗ್ಲಿ. ಎಷ್ಟು ಜೋಡ್ ಹೊಕ್ಕ ನೋಡು ತಳ್ಳಿ.
ಕಾಡಕತ್ತಾರು ಮಂದಿ ಕಾಡಕತ್ತಾರು, ಏನು ಹೊಲಸ ಕಾಡತ್ತಾರು. ಇಲ್ಲಿ ಅವ್ರು ತಿನ್ನಾಕ ಬಿಡಂಗಿಲ್ಲ ಅವ್ರವ್ರು.
ನಾಷ್ಟ ಮಾಡಕ್ ಬಿಡವಲ್ರಪ್ಪ ಮಂದಿ ಏನ್.
ತಗೋಬರ್ರಿ ತಗೋರಿ, ಏನ್ ಜೋರ ಹೋಗಿ ಅಲ್ಲಿ ಸಾಯ್ತಾನ ಅನ್ನಂಗ್ ಮಾಡ್ತಾರ. ಹ್ಞೂ ನಡೆ ನಡಿ ನಡಿ, ಆರಾಮ್ ಹೋಗು ನಡಿ. ನಾವು ಲೇಟ್ ಏನಾದ್ರ ಆಗೋಲ್ದಕ್ಕ.
ಅದ್ ಎಷ್ಟದ್ ಬಿಲ್ ಎಷ್ಟದ?
ಜೈ ಶ್ರೀರಾಮ್. 50 ರೂಪಾಯಿ, 50 ರೂಪಾಯಿ ಉಳ್ದೈತಿ.
ಹಚ್ಚಿಡ ಹಚ್ಚಿಡ ಅದನ್ನ.
50 ರೂಪಾಯಿ, ಏ 500 ಅಲ್ಲ, 50 ರೂಪಾಯಿ. 50 ರೂಪಾಯಿ ದೊಡ್ಡ ಹೊಂಟಿ ನೋಡ್ರಿ. ಈಗ ಯಲ್ಲಾಪುರ ಹಿಂದ್ ಹೋತ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಇಂದ ಈಗ ಡೈರೆಕ್ಟ್ ಶಿರಸಿಗೆ ಹೊಂಟೇರಿ. ಶಿರಸಿಗೆ ಹೋಗಿ ಅಲ್ಲಿಂದ ಮತ್ತೆ ಕಟ್ ಹೊಡ್ಕೊಂಡು ಯೂಟರ್ನ್ ನೋಡ್ಕೊಂಡು ಎಲ್ಲಾ ಮಾಡ್ಕೊಂತ ಅಟ್ ಹೊಂಟೇವ್ ನೋಡ್ರಿಪ್ಪ. ಈಗ ಒಟ್ ನಾವ್ ಈಗ ಸಿಗಂದೂರ್ಗ್ ಹೋಗ್ಬೇಕಂತ ಪ್ಲಾನ್ ಹಾಕೊಂಡೇವಿ. ಹೋಗೋದ ಹೋಗೋದ ಈಗ ಮನ್ಯಾಗೆಲ್ಲ ಹೇಳ ಬಂದ ಈಗ ಮನ್ಯಾಗ ಹೊಂಟೇವಿ. ಈಗ ರೋಡ್ ನೋಡ್ಕೊರಿ ಹೆಂಗೈತಿ, ಮಸ್ತ್ ಐತಿ ರೋಡ, ಬಾಳ ಇಷ್ಟ ಆತ್ರಿಲ್ಲ ರೋಡ. ಬರೋಣ ಮತ್ತ್ ಪುನಃ ಬರೋಣ ಹೊಳ ಹೊಳ ಹೋದ ಹೋಗ ಅಂತಲೇ ಬರೋದ. ಮತ್ತೆ ಟ್ರಿಪ್ ಹೊಡಿಬೇಕ ಟ್ರಿಪ್ ಫುಲ್. ದೋಸ್ತ ಹೆಚ್ಚಿ ಆನ್ ಮಾಡ್ಯಾನ ಎಲ್ಲ. ಗಾಳಿ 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 ಫುಲ್ ಲಾಕ್ ಮಾಡ್ಕೊಂಡೇವ್ ನೋಡ್ರಿ ನಾವು. ಇಬ್ರು ಹೊಂಟೇವ್ ಆರಾಮ್. ನಡ್ರಿ ಹೋಗೋಣ ಜಾಯ್ ಅನ್ನೋ. ಶಿರಸಿ ರಸ್ತೆ ಪ್ರಾರಂಭ ಆತ್ ನೋಡ್ರಿ ಅಲ್ಲಿ. ಬರ್ರಿ ಶಿರಸಿ ಒಳಗ. ಅದಕ್ಕ ಅಯ್ಯೋ, ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ಹೆಂಗ್ ಬಿದ್ದೈತಿ ಬೈ ನೋಡ್ರಿ ಇಲ್ಲಿ. ಹೂವಾ ಟ್ರಕ ಫುಲ್ ಬಿದ್ದೈತಿ ನಡಿ. ಅವನು ಎಲ್ಲಿ ಅದ ಹೆಂಗ್ ಬಿದ್ದೈತಲ್ಲ ಅದು ಗಾಡಿ.
ಕರ್ವಿಂಗ್ ಸ್ಪೀಡ್ ಹೊಡೆದ ಮಗ, ಕಂಟ್ರೋಲ್ ಆಗ್ಲಾರ್ದ ದಮ್ ಹೊಡೆದಾನ, ಕಟ್ ಹೊಡೆದಾನ.
ಫುಲ್ ಸ್ಪೀಡ್ ಹೊಡ್ದಾನ್ರಿ, ಕಂಟ್ರೋಲ್ ಆಗ್ಲಾರ್ದಂಗ. ದೊಡ್ಡ ಗಾಡಿ ಮೊನ್ನೆ ಹೇಳಿದೆ ನಿಮ್ಗೆ, ಹೋಗ್ ಬ್ಲಾಗ್ದಾಗ ಹೇಳಿರ್ಬೇಕು, ಚೆಕ್ ಮಾಡ್ರಿ. ದೊಡ್ಡ ಗಾಡಿ ತೊಗೊಂಡ್ರೆ ಕಟ್ ಆಗಂಗಿಲ್ಲ ಲೋಕಲ್, ಸ್ವಲ್ಪ ನೋಡ್ಕೊಂಡು ನೋಡ್ರಿ ಅಂತ ಹೇಳಿವಿ.
ಆ ಸ್ಪೀಡ್ ದಾಗ ಇದ್ರೆ ಇನ್ನೂ ಕಟ್ ಆಗೋದು ದೋಸ್ತ.
ಹಂಗ ಅಂತ ನಾನು ಫುಲ್ ಹೋಗ್ಬಿಡ್ತೈತ್ರಿ ಹಬ್ಕೊಂಡೆ. ಅದ್ರೊಳಗ ದೊಡ್ಡ ಗಾಡಿ, ದೊಡ್ಡ ದೊಡ್ಡ ಮಾಲ್ ಹಾಕಿರ್ತಾರ ನೋಡ್ರಿ ಇಲ್ಲಿ ಹೆಂಗ್ ಬರ್ತಾರ. ಏನ್ ಸಿಗಿಲಿ ಬಾಳ ಕೆಟ್ಟರಿಪ್ಪ ಗಾಡಿ ಹೊಡಿಯೋದಂದ್ರ. ಡ್ರೈವರ್ಗಳು ಅಂತಾರಲ್ಲ, ಜೀವನ ಬಾಳ ಕೆಟ್ಟ. ಏನ ಅವ್ರ ಜೀವನ ಅವ್ರ ಕೈಯಾಗ ಇರುದಿಲ್ರಿ, ಹಂಗಿರ್ತದ ಜೀವನ ಬಾಳ ಕೆಟ್ಟ. ಹೆಚ್ಚಾಗಿ ಸಿಗಿಲಿ ಗಿಲಿ ನೋಡ್ರಿಪ್ಪ. ಇಲ್ಲ ಬ್ರಿಡ್ಜ್ ಹೊಂಟೇವ್ ನಾವ. ಬಾಜು ಅದ ಒಂದ್ ಹೊಳಿ ಹೊಂಟೈತಿ. ಯಾವ ಹೊಳಿಲಿ ಇದೆ?
ಹಾ, ಈ ಕಡೆ ಇಲ್ಲ ದೋಸ್ತ.
ಹಾ.
ಆ ಸೈಡೆ ಇಲ್ಲ, ಮೂರ್ ಸಲ ಬಂದಿಲ್ಲ, ನಿಮ್ ಬಂದಿಲ್ಲ.
ನನಗಂಗ್ರು ಗೊತ್ತಿಲ್ಪ.
ಈ ಕಡೆ ಬಂದಿಲ್ಲ ನೀವು, ಶಿರ್ಸಿ ರೋಡಿಗೆ ಬಂದಿಲ್ಲ.
ಈ ಸಿರ್ಸಿ ರೋಡ್ ಈ ಕಡೆ ಯಾವ ಸಿಗಂದ್ರ ಹೋಗಿಲ್ಲ ಒಮ್ಮೆ ನಾನು.
ಹಾ, ಅದಕ್ಕಂತ ಇಲ್ಲಾಂದ್ರೆ ಗೊತ್ತಿರ್ತಿದ್ರೆ ಹೇಳ್ತಿದ್ ನಿಮಗ.
ಅದೊಂದ್ ಹೊಳಿ ಹೊಂಟಿತ್ರಿ ಅಲ್ಲಿ. ನಿಮ್ಗೇನ್ರ ಗೊತ್ತಿತ್ತಾರ ಒಂದ್ ಕಮೆಂಟ್ ಹಾಕ್ರಿ, ನೋಡೋಣ ಅಂತ ಏನಂತ ಹೇಳಿ ನೋಡೋಣ. ಬರ್ರಿ, ಮಸ್ತ್ ಹೊಂಟ ನೋಡ್ರಿಪ್ಪ. ಫುಲ್ ಹಿಂಗ್ ಹಿಂಗ್ ಹೊಂಟ ಎಲ್ಲಾ. ಕರ್ವಿಂಗ್ ಬಾಳ ಅದಾವ ಇಲ್ಲಿ ರೋಡ್ದಾಗ. ಫುಲ್ ಕರ್ವಿಂಗ್ ಹಾಡು ಬಕ್ಷಿಗೆ.
ಮುಂಡ್ಗೋಡ ಲೋಯಪ್ಪ, ಶಿರಸಿ ರೋಡ್ ಮುಂಡ್ಗೋಡ.
ಹೆಚ್ಚ ಸಿರ್ಸಿ ರೋಡ ಮತ್ತೆ ನನ್ನದ್ರ ಅಂದಿಲ್ಲ.
ನಂಗೆ ಕೇಳಿಸ್ಲಿಲ್ಲ, ಹಾಡೊಂದ್ ಹಚ್ಚಿವಿ, ಫುಲ್ ಸೌಂಡ್ ಇಟ್ಟಿವಿ, ಯಾರ್ ಕೇಳ.
ಹಿಂಗ ಹಂಗ ಕೇಳತ್ತ. ಹಾ, ಹೌದೌದು. ಕರ್ವಿಂಗ್ ರೋಡ್ ಮಸ್ತ್ ಅದ ನೋಡ್ರಿ ಇಲ್ಲಿ. Full curving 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 curving. Friends, ನಾವ್ ಹೊಂಟಿದ್ವಿ ರೋಡ್ದಾಗ, ನಮಗ್ ಸಹಸ್ರಲಿಂಗಕ್ಕೆ ಹೋಗೋ ದಾರಿ ಸಿಕ್ತ. ಅಲ್ಲಿ ಹೊಳಸ್ಕೊಳತ ನಮ್ಮ ಫ್ರೆಂಡ್. 1 ಕಿಲೋಮೀಟರ್ ಐತಿ ದೂರ ಐತಿ. ಅದಕ್ಕ ಹೋಗ್ ಹೋಗು ನಡಿ ಅಂತ ನಾನು ನೋಡಿದ್ದಿಲ್ಲ. ಹೊಂಟ ನೋಡ್ರಿ ಈಗ ಹೊಳಸ್ಕೊಳತ ನಮ್ಮ ಫ್ರೆಂಡ್. ಹೊಳಸ್ಕೊಂಡ್ ಹೊಂಟಿ ರೋಟ್ 1 ಕಿಲೋಮೀಟರ್ ಬರೇ. ಬಡ ಬಡ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಹೋಗ್ತದೆ. ಆಮೇಲೆ ಬರ್ರಿ ಹೋಗುಣಂತ. ಇದು ಹೆಂಗೈತೆ ಅಂತ ತೋರಿಸ್ತೇನೆ ನಿಮಗ. ಮಸ್ತ್ ಕರ್ವಿಂಗ್ ಗಿರ್ವಿಂಗ್ ಅದಾವ ರೋಡ್ ಇವು ನೋಡ್ರಿ, ನೋಡ್ಕೊರಿ. ಒಟ್ಟ ಈಗ ಸಹಸ್ರಲಿಂಗ ಅಂತ ಬರ್ತೈತೆ ಅಲ್ಲಿ. ಸಹಸ್ರಲಿಂಗ ಹೊಂಟೇವಿ, ಬರ್ರಿ ಹೋಗೋಣ. ಚಲೋ ಐತನ ಅದ?
ನೀರ ಜಾಸ್ತಿ ಇದ್ರ ಚಲೋ ಇರಂಗಿಲ್ಲ, ಕಾಣಂಗಿಲ್ಲ.
ಹ್ಮ್ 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 ತಡಿ, ಅಲ್ಲಿ ನೋಡೇ ಬಿಡು.
ನೀರ್ ಕಡಿಮೆ ಇದ್ದಷ್ಟು ಚಲೋ. ಲಿಂಗಗಳೆಲ್ಲ ಎದಕ್ಕಂತ.
ನೋಡ್ಕೊಂಡು ಹೋಗು ಬಾ ಹಂಗಂದ್ರ. ಜೈ ಶ್ರೀರಾಮ್. ಬರ್ರಿಪ್ಪ, ಹರ ಹರ ಮಹಾದೇವ್. ಸಿಕ್ತ ನೋಡ್ರಿ.
ಶ್ರೀ ಗಜಾನು.
ಇಲ್ಲಿ ನೋಡ್ರಿ, ನಮ್ಗ ಮುಂಗ್ಲಿ ಮತ್ತ ಮಂಗಾಪ ಸಿಕ್ಕರ ನಮ್ ಹನುಮಪ್ಪನ ಆಶೀರ್ವಾದ ಆತ್ ನಮಗ. ಬರ್ರಿ ಹೋಗೋಣಂತ, ಬಾಳ ಚಲೋ ಆತ್ ನೋಡ್ರಿ. ಬರ್ರಿ. ಶಾಲ್ಮಲಾ ನದಿ ಕಣಿವೆ ಶ್ರೀ ಕ್ಷೇತ್ರ ಸಹಸ್ರಲಿಂಗಕ್ಕೆ ನೋಡ್ರಿ ಬಂತ ಹೊಂಟ ನೋಡ್ರಿ. ಇನ್ನೊಂದ್ ಏನ್ ಬಾಳ ಅಂದ್ರ ಒಂದ್ ಅರ್ಧ ಕಿಲೋಮೀಟರ್ ಇಲ್ಲ ಅನ್ಸತ್ ಬಾಳ್ ಮಾಡಿ ಒಂದ್ 200 200-300 ಮೀಟರ್ ಇರ್ಬೋದ. ಬರ್ರಿ ನೋಡೋಣಂತ ಹೋಗೋಣ. ಹೊಂಟೇವಿ ನೋಡ, ಅಲ್ಲಿ ಕಾರ್ ಬಂತಿಲ್ಲ, ಹಿಡಿದ್ ನಿಲ್ಲಿ ಹಗರ್ ಕೊಡಿಪ ಅಂತೆ ಕಾರ್. ನೋಡ್ರಿ ಇಲ್ಲಿ ಕಾರ್ ಬಂತೊಂದ. ರೋಡ್ ಸಣ್ಣದೈತ್ರಿ, ಸಿಂಗಲ್ ರೋಡ್, ಬರೇ ಒಂದ್ ಕಾರ್ ಎರಡ್ ಕಾರ್ ಅಷ್ಟ ಬಾಳ ಮಾಡಿ ಒಂದ್
ಎರಡ್ ಕಾರ್ ಅಂತ, ಒಂದ್ ಕಾರ್ ಹೋಗ್ಬೇಕಂದ್ರ ಬಾಳ ಐತದ.
ಬಾಳ ಐತಿ. ಅದ ನಾನು
ಎರಡ್ ಕಾರ್ ಅಂತ.
ನಂಗೆ ಹೆಂಗ್ ಗೊತ್ತು ಭಟ್ರು?
ಬಿಡ್ರ ಮಂದಿ ದೊಡ್ಡ ತಿಂತಿರ್ನ ಹಂಗ.
ಇಲ್ಲ ಬಿಡ.
ಹಾ, ಮತ್ತೆ
ಇಲ್ಲಿ ನೋಡಿ, ಹಗರ್ ಹೊಡಿ, ಆರ್ ನೋಡಿ, ಒಂದ್ ಸ್ವಲ್ಪ ಕರ್ವಿಂಗ್ ಕ್ಲಿಯರಿಂಗ್ ಐತಿ. ಹಾ, ಫುಲ್ ಕರ್ವಿಂಗ್ ಐತಿ. ಅಯ್ಯೋ, ರೋಡ್ ಬಾಳ ಸ್ವಲ್ಪ ಕೆಟ್ಟೈತ್ರಿ.
ಯಾವನಾರ ನೋ ಡ್ರೈವರ್ ಬಂದಂದ್ರ ಸತ್ತ ಹೋದ ನಂದೆ.
ಮುಗ್ದ ಹೋದ ನಡಿ.
ನೋ ಡ್ರೈವರ್ಗಳು ಇಲ್ಲೇ
ಏನೋ ಅಲ್ಲ, ನನಗ ಸತ್ತ ಬಿಡ ಬರಂಗಿಲ್ಲ.
ನಿನ್ನ ಗಾಡಿ ಹೊಡ್ಯಾಕ್ ಬರೋಲ್ ಬಿಡ, ಅದು ಪ್ರಶ್ನೆ ಬರೋದಿಲ್ಲ.
ಹಾ, ಗೊತ್ತಿಲ್ಲಾರ್ದ ಬಂದನ್ರಿ ಮಾಡ್ತಿ.
ನಿನ್ ಗಾಡಿ ಹೊಡ್ಯಾಕ್ ಬರೋದಿಲ್ಲ ಅಲ್ಲ, ಹೊಡಿಬೇಕಂತ ಹೇಳಿ ಬರ್ತಾರಲ್ಲ.
ಎಲ್ಬೋರ್ಡ್, ಹಾ, ಎಲ್ಬೋರ್ಡ್ ಇರ್ತಾರಲ್ಲ, ಅದನ್ ಮುಗ್ದ ಹೊತ್ ನಡಿ. ಅವನು ಎಲ್ಬೋರ್ಡ್ಗಳು ಗಾಡಿ ಬಂದ್ ಗಾಡಿ ಬಿಡ್ತಾರ್ರಿ ಒಮ್ಮಗ್ಲೆ ದಪ್ಪ ಅಂತೇಳಿ. ಏನ್ ಮಾಡಕ್ ಬಿಡುದ್ರಿ. ಹೌಡ್ ಹೌಡ್, ಮುಂದೊಂದ್ ಗಾಡಿ ಬಂತೆ ನೋಡ್ಬರ್ರಿ. ಕಾರ ಹೊಂಟೈತಿ ಮುಂದೊಂದ ನೋಡ್ರಿ. ಇಲ್ಲಿ ಬಾಳ ರೋಡ್ ಸಣ್ಣದ ಸಣ್ಣದೈತ್ರಿ, ಇಟ ಇಟ ಐತಿ. ಬರ್ರ ಹೊಂಟೆ ನೋಡ್ರಿ ನಾವ್. ಜೈ ಶ್ರೀರಾಮ್, ಹೋಗುಂಬರ್ರಿ. ಬಂದ್ವಿ ನೋಡ್ರಿಪ್ಪ, ಆಲ್ರೆಡಿ ಕಾರ್ ತಗೊಂಡ್ ಬಂದ್ವಿ ಇಲ್ಲಿ.
ಟಿಕೆಟ್ 30 ರೂಪಾಯಿ ಟಿಕೆಟ್ ತಗೊಂಡ್ವಿ. ಟಿಕೆಟ್ ತಗೊಂಡ್ರ
ಟಿಕೆಟ್ ತಗೊಂಡ್ವಿ, ತೋರ್ಸಂತಲ್ರಿ. 30 ರೂಪಾಯಿ ಕೊಟ್ಟ ಟಿಕೆಟ್ ತೆಗ್ಸಿ ನಾವ್ ಈಗ. ನೋಡ್ಕೊಳ್ರಿ, ಕಾಣ್ತಿರ್ಬೋದು, 30 ರೂಪಾಯಿ ಕೊಟ್ಟು ಟಿಕೆಟ್ ತೆಗ್ಸಿ ಬಂದ್ವಿ ನೋಡ್ರಿ. ಬಂದಿಂತ ಹೊಂಟೆ ನೋಡ್ಕೊಂಡ್ ಬರಾಕ ಬರ್ಕೊಂಡಂತ ತೋರ್ಸ ಬರ್ರಿ, ನಿಮ್ಗೂ ಹೆಂಗೈತ್ ನೋಡ್ಕೊಂಡ್ರಿ ಅಂತ ನೋಡ್ರಿ. ಬಂದ್ವಿ, ಬಂದ್ ಇಳದ್ವಿ, ಈಗ ಹೊಂಟೆ ನೋಡ್ರಿಪ್ಪ. ನೋಡ್ರಿ ಮಂಗಾಗಳು ಎಷ್ಟದ ಗಿಚ್ಚ ತೋರ್ಸ ಮಂಗಾರಿ ನೋಡ್ರಿ ಇಲ್ಲಿ. ಬಾ ಬಾ ಆತ ನೋಡ್ರಿ, ಗಿಚ್ ಹೊಡ್ಸ್ಕಿರಿ ಬರಾತತ್ ನೋಡ್ರಿ. ಮಸ್ತ್ ನೋಡ್ರಿ, ಆಟದ ಪಾಪ ನೋಡ್ರಿ, ನೋಡ್ಕೊರಿ ಬಾ. ನೋಡ್ರಿ ಓಡಾತತಿ ಬರತಿ ಕೊಡ್ತಾ. ಅಗರ ಅಗರ ಇರ್ಲಿ, ಬೇಡ ಬೇಡ ಬೇಡ, ಪಾಪ ಅವಕ್ಕ ಹಾನಿ ಮಾಡೋದ್ ಬ್ಯಾಡ್ರಿ. ನಾವ ಅವ್ರ ಅದು ಒಂದ್ ಪ್ರೈವೇಟ್ ಇರ್ತೈತಿ, ಹೋಲ್ ಬಿಡ್ರಿ. ಹೋಗೊಂಬರ್ರಿ, ನಾವ್ ಈಗ ನಡಕ ತೋರ್ಸ ನೋಡ್ರಿ ಹೆಂಗೈತಿ, ಗಿಚ್ಚ ಐತಿ ನೋಡ್ರಿ. ಸಹಸ್ರಲಿಂಗಕ್ಕೆ ಬಂದ್ವಿ ನಾವು, ನೋಡ್ಕೊಂಡು ಹೋಗೊಂಬರ್ರಿ. ಫಸ್ಟ್ ಶಿವಪ್ಪನ ದರ್ಶನ ಬಂತು, ಇಲ್ಲೇ ಬಂತು. ತೋರ್ಸ ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು. ಬರ್ರಿ ಹೋಗೋಣಂತ. ನೋಡ್ರಿಪ್ಪ ಅಂತ ನಾವ ಸಹಸ್ರಲಿಂಗ ನೋಡಾಕ್ ಬಂದೇವಿ ನೋಡ್ರಿ. ಇಲ್ಲೆಲ್ಲಾ ಕಾಣ್ತಿರ್ಬೋದು ಶಿವಲಿಂಗ ಹೆಂಗ ಅದಾವ ಅಂತೇಳಿ. ಪೂರ್ತಿ ಶಿವಲಿಂಗ ಅದಾವ ಅಲ್ಲಿ. ಅಲ್ಲಿಂದ ಹಿಡಿದು ಪೂರ್ತಿ ಅದಾವ.
ಅಲ್ಲಿ ಸಾಲ್ಮಲ ನದಿ.
ಇದು ಯಾವ ನದಿಲಿ ಅದ? ಶಾಲ್ಮಲಾ ನದಿ ಒಳಗ ದಂಡಿ ಒಳಗ ಹರಿಯಾತೈತಿ ನೋಡ್ರಿಪ್ಪ, ಮಸ್ತ್ ಕಾಣತೈತಿ. ನೀವು ನೋಡ್ಕೊಂಡ್ ಬರೋಣ ಬರ್ರಿ, ಮುಂದೆ ಹೋಗಿ ಹೋಗೋಣ ಬರ್ರಿ.
ಸಲ ಬಂದಿದ್ದ ಮತ್ತೆ.
ಆ ಕಡೆ ಟೂರಿಸ್ಟ್ ಬಂದಾರ ನೋಡಾಕ್ ಅಂತೇಳಿ. ನಾವು ಇಲ್ಲಿ ಅದಕ್ಕ ಅಲ್ಲಿ ವಿಡಿಯೋ ಮಾಡೋದು ಮತ್ತೆ ಕರೆಕ್ಟ್ ಆಗಲ್ಲ ಅಂತ ಈ ಕಡೆ ಬಂದ್ವಿ ನಾವು. ಏನೋ ಬರ್ದಾರ ಓದ್ಕೊರಿ ನೀವು, ಓದ್ ಹೇಳನ್ರಿ. ಸಹಸ್ರಲಿಂಗ ಪವಿತ್ರ ಕ್ಷೇತ್ರದ ಹೊಳೆಯು ಸುತ್ತಮುತ್ತಲು ಕುಳಿತು ಊಟ ತಿಂಡಿ ಮಾಡುವುದನ್ನು ನಿಷೇಧಿಸಲಾಗಿದೆ. ಅಂದ್ರ ಬಂದ್ ಬಂದ್ ಚಲ್ಯಾಡಿ ಹೋಗ್ಬಿಡ್ತಾರಿಪ್ಪ, ಊಟ ಮಾಡ್ತಾರ, ಚಲ್ಯಾಡಿ ಹೋಗ್ಬಿಡ್ತಾರ. ಅದಕ್ಕ ಹಂಗ್ ಮಾಡಿದ್ರ ಇಲ್ಲೆಲ್ಲಾ ಅಂದ್ರ ಸ್ವಲ್ಪ ಡಿಸೆಂಟ್ ಕಾಣುವಲ್ರಿ, ಅಂದ್ರೆ ಎಲ್ಲ ಹಲ್ಸೆಟ್ ಆಗ್ಬಿಡ್ತೈತಲ್ಲ, ಅದ್ರೊಳಗ ಅನ್ನಪೂರ್ಣೆ ಅಂತ ತುಳಿದ್ರ ಭಾಳ ಕೆಟ್ಟ ಅನ್ಸುತ್ತೆ. ಅದ್ರ ಸಂಬಂಧ ನೋಡ್ರಿ ನಾವು ಅಲ್ಲಿ ಬೋರ್ಡ್ ಹಾಕ್ಯಾರ, ಅದ್ರ ಸಂಬಂಧ ಏನ್ ಮಾಡ್ಬೇಡ್ರಿ ಅಂತೇಳಿ. ಬರ್ರಿ ಹೋಗೋಣ ಅಂತ. ಅಲ್ಲಿ ಹೋಗಿ ಒಂದು ಮಸ್ತ್ ನದಿ ಅಂಕರು ಮಸ್ತ್ ಫ್ಲೋ ಕೊಡಾಕ ಹೊಂಟೈತಿ. ಬರ್ರಿ ದಾಟ್ಕೊಂಡ್ ಹೋಗೋಣ ಅಂತ ನಾವು ಈಗ. ನೋಡ್ರಿಪ್ಪ ಮಸ್ತ್ ಕಾಣತೈತಲ್ಲ ನದಿ ಎಲ್ಲ. ಬರ್ರಿ ಹೋಗೋಣ, ಹೋಗ್ಕೊಂಡ್ ಬರೋಣ ಅಂತ. ನೋಡ್ರಿ ದೇವ್ರ ಮೂರ್ತಿ ಎಲ್ಲ ನೀರಾಗ ಅರ್ಧಂಬರ್ಧ ತೇಲಾತಾವ, ಒಂದೆರಡು ಮುಳುಗಿ ಬಿಟ್ಟಾವ. ನೋಡ್ಕೊಂಡ್ ಬರೋಣ ಬರ್ರಿಪ್ಪ. ಅಂದ್ರೆ ಹೋಗಿ ಚಲೋ ಕಾಣತೈತಿ ವ್ಯೂ ಅಂಕ್ರು ಮಸ್ತ್ ಐತ್ರಿ. ಇಲ್ಲಿ ಎಲ್ಲಾ ಕಲ್ಲು ಗಿಲ್ ನೋಡ್ಕೊರಿ, ಇಲ್ಲಿ ನೀವು ಕಾಣ್ತಿರ್ಬೋದು ಫುಲ್ ಕಲ್ಲು ಕಿಲ್ಲು ಎಲ್ಲ ಅದಾವ ಇಲ್ಲಿ. ಬರ್ರಿ ನೋಡೋಣಂತ. ಇಡೀ ನೋಡ್ರಿ ಇಲ್ಲಿ ಗಿಡಿ ಹೆಂಗ್ ನಿಂತೈತಿ ತೋರ್ಸಂತೈತಿ ನಿಮಗೆ. ಹೊಳೆ ದಿದೇ ಹೆಂಗ್ ಹೊಂಟೈತಿ ನೋಡ್ರಿ.
ಜಗ್ ಜಗ್ ಹೋತ್ಲ ಕಲ್ಲ ಒಳಗ.
ಹೌದ್ ಹೌದ್ ಹೌದ್, ಹೋದ್ರಿ ಹೊಂಟದ ನೋಡ್ರಿ ಇಲ್ಲಿ. ಹೋ ಆತದ ನಿಂತ್ರಿ ಅಲ್ಲಿ ಹೆಂಗ್ ಹೊಂಟದ ನೋಡ್ರಿ. ಗಿಚ್ಚ ಕ್ರೀಚರ್ಸ್ ಎಲ್ಲ ಮಸ್ತ್ ಅದಾವ್ರಿ ಇಲ್ಲಿ. ನಾವು ಒಳಗ್ ಕಾಲಿಟ್ಟು ನಮಗೆಲ್ಲ ಕಡಿತಾವನ ಅಂತೀವಿ, ಅದ್ ಕಡಿತಾನ. ಅಲ್ಲಿ ನೋಡಿ ಎರಡು ಬಿನ ನೋಡ್ಲಿ ಅಲ್ಲಿ, ಎರಡು ಗಂಡ ಹೆಂಡತಿ ನೋಡ್ರಿ, ಗಂಡ ಹೆಂಡತಿ ನೋಡ್ರಿ, ಅವ್ರು ಸಂಸಾರ ಐತಿ. ಗಿಚ್ಚ ಮಸ್ಕಿರಿ ಬರ ನೋಡ್ರಿ ಬಾಗ್ರಿ. ಅಲ್ಲಿ ಕಾಣ್ತೈತಲ್ಲ ದೇವಿ ಮೂರ್ತಿ, ಅದನ್ನ ಮುಟ್ಟಿ ಬರಾಕ್ ಹೊಂಟೆ ನೋಡ್ರಿ. ಅಂದ್ರ ನಮಸ್ಕಾರ ಮಾಡ್ಕೊಂಡ್ ಬರ್ತೇನಿ. ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಇದ್ದಂಗ ಅದಾವ, ಕಾಲ್ ಜಾರ್ತಾವ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಹಂಗ ಇದಿಲ್ಲ ಆಗಂಗಿಲ್ರಿ ಮುಟ್ಟೋದು ಅಷ್ಟ ಹೈಟ್. ಬರ್ರಿ ಇಲ್ಲಿ ಈ ಕಡೆ ಜಂಪ್ ಮಾಡೋಣಂತ ಬಂದ್ವಿ.
ಇನ್ನೂ ದೂರ ಅದಿ.
ಇಲ್ಲ ಐತಲ್ಲ ಇಲ್ಲಿ ಹೋಗಾಕ ನೋಡ್ರಿ. ಐಡಿಯಾ
ಕಾಣಂಗಿಲ್ಲ ಅದ್ರಾಗ.
ಐಡಿಯಾ ಕಾಣದ ಹಂಗದ. ನಮಸ್ಕಾರ ಮಾಡ್ಕೊಂಡಿ ನೋಡ್ರಿ. ಕಿಚ್ they ಕಾಲ, ಹಾ ಕಾಲ್ ಸಿಕ್ತ.
ನೀನಾ?
ಎದ್ರಿಗೆ ಬರ್ತದಲ್ಲಿಪ್ಪ ಅಂತೂ ಸಹಸ್ರಲಿಂಗಕ್ಕ ನೋಡ್ರಿ. ನಮ್ ದೋಸ್ತ ಕಾಯಿ ಅಂತ ಕೊಣತಾನ ನೋಡ್ರಿ. ಇಲ್ಲಿ ಕಾಣ್ತಿರೋದೆಲ್ಲ ಲಿಂಗೋದ ನೋಡ್ರಿ, ಶಿವಲಿಂಗ ಎಲ್ಲ ಅದಾವ. ಶಿವಲಿಂಗ ಅದಾವ ಪೂರ್ತಿ. ಏ, ಅಲ್ಲಿ ಕಲ್ಲು ಹಚ್ಚಾರಲ್ಲೇ, ಏನೋ ಕಲ್ಲಿನವ, ಇದೇನೋ ಕಲ್ಲ ಅಲ್ಲಲ್ದೆ ಅಲ್ಲಿದೆ.
ಏನಪ್ಪ ಬೇಡ್ಕೊಂಡ?
ಅವ್ ಬೇಡ್ಕೊಂಡ್ ಏನೋ ಕಲ್ಲು ಹಚ್ಚಗಾರ ನೋಡ್ರಿ, ಬೀಳ್ಬಾರ್ದು ಅಂತೇಳಿ. ನಾವು ಹಚ್ಚುನನ್ರಿಪ್ಪ ನಾವು. ಏ ನಿನಗ್ ಮದ್ವೆ ಆಗ್ಲಂತ ಬೇಡ್ಕೊಲಿ, ಬಡ ಬಡ ಹತ್ತ ನೋಡಿ ನೋಡಿ
ಏ ಇನ್ನು 10 ವರ್ಷ ಏನು ಬ್ಯಾಡ ನನಗೆ.
ನೋಡ್ರಿ ಇಲ್ಲಿ ಅಲ್ಲೆಲ್ಲ. ಆದ್ರ ನಾವ್ ಏನ್ ಬೇಡ್ಕೊಂಡ್ರ ಆಗೋದಿಲ್ಲ ಬಿಡ್ರಿ. ನಮ್ ಮನ್ಯಾಕ ಇದಿರ್ಬೇಕ್ರಿ, ಆಮೇಲೆ ನಮ್ಗೆಲ್ಲ ಹೊರತು ಸಿಗ್ತಾವ. ಮನ್ಯಾಗ ಅದನ್ನ ರೊಕ್ಕ ಮಾಡೋಣ್ರಿ ನಾವ್ ರೊಕ್ಕ, ಆಮೇಲೆ ಮತ್ ಮುಂದೆ ಹುಡುಗಿಯರ್ ಗಿಡಿಯರ್ ನೋಡೋಣ.
ಸೊ ನಾವೀಗ ಸಹಸ್ರಲಿಂಗ ನೋಡ್ಕೊಂಡು ಮುಂದೆ ಹೊಂಟಿ ನೋಡ್ರಪ್ಪ. ಮತ್ತೆ ಇನ್ನೊಂದು ಏನಂದ್ರೆ ಈ ವಿಡಿಯೋ ನಾವು ಇಲ್ಲೇ ಮುಗಿಸ್ತೇವೆ ರೀ. ಯಾಕಂದ್ರೆ ಈ ವಿಡಿಯೋ ಫುಲ್ ಲಾಂಗ್ ಆಕತ್ರಿ. ಅದ್ರ ಸಂಬಂಧ ಲಾಂಗ್ ಆಗೋದು ಬೇಡ ಅಂತೇಳಿ ಒಂದು ಪಾರ್ಟ್ 1 ರೀ ಇದು. ಇನ್ನೊಂದು ಪಾರ್ಟ್ 2 ಇನ್ನೊಂದು ಸಲ ಹಾಕ್ತೇವೆ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅದು ಅಪ್ಲೋಡ್ ಆಕತಿ. ಅದನ್ನ ಹೋಗಿ ನಮ್ಮ YouTube ದಾಗ ನೋಡ್ರಿ.